ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ ಹನ್ನೆರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸುಶಾಂತನ ಮೊಬೈಲ್ ರಿಂಗಾಗತೊಡಗಿತ್ತು. ತೆಗೆದು ನೋಡಿದಾಗ ಪರದೆ ಮೇಲೆ ಪ್ರಮೀಳಾಳ ಹೆಸರಿತ್ತು. ರಿಸೀವ್ ಮಾಡಿ ಸ್ಪೀಕರ್ಗೆ ಹಾಕು ಎಂದನು ಸುಮಂತ. ಹಲೋ ಸುಶಾಂತ್, ಬ್ಯುಸಿ ಇದ್ರಾ? ಅತ್ತಲಿಂದ ತೇಲಿ ಬಂತು ಮಧುರವಾದ ಧ್ವನಿ. ಏ ಬ್ಯುಸಿ ಏನಿಲ್ಲಪ್ಪ, ನಮ್ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ದಾರೆ, ಅವರಿಗೆ ಸಣ್ಣ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ದೆ ಅಲ್ವಾ, ಅವರನ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಅಷ್ಟೇ. ನೀವು ಹೇಳಿ, ಏನು ವಿಷಯ? ಮಾತಲ್ಲಿ ಸಿಹಿ ತುಂಬಿ ಹೇಳಿದ ಸುಶಾಂತ್. ಅವನ ಕಣ್ಣು ಮಾತ್ರ ಸುಷ್ಮಾಳ ಕಡೆಗೆ ಇತ್ತು. ಸುಷ್ಮಾ ಅವನ ಮಾತು ಕೇಳುತ್ತಾ ಹುಸಿಕೋಪ ತೋರಿಸುತ್ತಾ ಮೂತಿ ತಿರುವಿ ಅಣಕಿಸಿದಳು. ಅದೇ ಈಗಷ್ಟೇ ಮಾಯಾ ಫೋನ್ ಮಾಡಿದ್ರು, ಸೆಂಟ್ರಲ್ ಹಾಲ್ನಲ್ಲಿ ಜ್ಯುವೆಲ್ರಿ ಕಲೆಕ್ಷನ್ ಶೋ ಇದೆಯಂತೆ, ಅವರು ಮತ್ತು ಸುಮಂತ್ ಅಲ್ಲಿಗೆ ಹೋಗ್ತಾ ಇದ್ದಾರಂತೆ, ನನಗೂ ಹೋಗೋದಕ್ಕೆ ಆಸೆ ಇದೆ, ನೀವು ಫ್ರೀ ಇದ್ದರೆ ನಿಮ್ಮ ಜೊತೆ ಹೋಗೋಣ ಅಂದ್ಕೊಂಡೆ ಎಂದಳು ಪ್ರಮೀಳಾ. ಓ ಶ್ಯೂರ್ ಶ್ಯೂರ್, ಹೋಗೋಣ, ಅದಕ್ಕೇನಂತೆ, ಎಷ್ಟೊತ್ತಿಗೆ ಹೋಗೋಣ ಕೇಳಿದ ಸುಶಾಂತ್ ಆಸಕ್ತಿ ತೋರಿಸುತ್ತಾ. ಓಕೆ ಹಾಗಿದ್ರೆ ಇನ್ನು ಅರ್ಧ ಗಂಟೆ ಬಿಟ್ಟು ಹೊರಡೋಣವಾ? ನಾನು ಗ್ರೀನ್ಲ್ಯಾಂಡ್ ಹೋಟ್ಲ್ ಹತ್ರ ಕಾಯ್ತಾ ಇರ್ತೀನಿ, ಓಕೆನಾ ಎಂದಳು ಉತ್ಸಾಹದಿಂದ. ಓಕೆ ಓಕೆ, ಇನ್ನು ಇಪ್ಪತ್ತೈದು ನಿಮಿಷಕ್ಕೇ ನಾನು ಅಲ್ಲಿರ್ತೀನಿ ಎಂದು ಹೇಳಿದ ಸುಶಾಂತ್ ಬಾಯ್ ಹೇಳಿ ಕರೆ ಕತ್ತರಿಸಿದ. ಸೊ ಮುಂದೆ ಎಲ್ಲರ ದೃಷ್ಟಿ ಸುಷ್ಮಾಳ ಕಡೆ. ಸರಿ, ಇನ್ನು ನಾನು ನನ್ನ ನಾಟಕ ಶುರು ಮಾಡ್ಕೊಳ್ತೀನಿ, ಈಗ ಟ್ಯಾಕ್ಸಿ ಮಾಡ್ಕೊಂಡು ಮನೆಗೆ ಹೋಗ್ತೀನಿ ಎಂದಳು ಗಂಭೀರವಾಗಿ. ನಂತರ ಸುಶಾಂತ್ ಕಡೆ ನೋಡಿ, ನೀವು ಹೊರಡಿ ನಿಮ್ಮ ಗರ್ಲ್ ಫ್ರೆಂಡ್ ಹತ್ರ ಜ್ಯುವೆಲ್ರಿ ಕಲೆಕ್ಷನ್ ನೋಡಿಕೊಂಡು ಆರಾಮಾಗಿ ಬನ್ನಿ ಚೇಷ್ಟೆ ದನಿಯಲ್ಲಿ ಹೇಳಿ ತನ್ನೆ ತ ವ್ಯಾನಿಟಿ ಬ್ಯಾಗ್ ತೆಗೆದುಕೊಂಡು ಹೊರಡೋಣ ಅನುವಾದಳು. ಹುಷಾರು ಸುಷ್ಮಾ ಎಂದ ಸುಶಾಂತನ ದನಿಯಲ್ಲಿ ಬೇಸರ. ಸುಷ್ಮಾ ಸೀದಾ ಬಂದು ಸುಶಾಂತನನ್ನು ಅಪ್ಪಿದಳು. ಎಲ್ಲ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡಿ ಎಂದವಳನ್ನು ಗಟ್ಟಿಯಾಗಿ ಅಪ್ಪಿ ನೆತ್ತಿಯ ಮೇಲೊಂದು ಪ್ರೇಮ ಮುದ್ರೆ ಒತ್ತಿದನು ಸುಶಾಂತ್. ಅವರಿಬ್ಬರನ್ನು ಹಾಗೆ ನೋಡಿ ಒದ್ದೆಯಾದ ತನ್ನ ಕಣ್ಣುಗಳನ್ನು ಅಂಗೈನಿಂದ ಒತ್ತಿಕೊಂಡ ಸುಮಂತ್. ಎಲ್ಲರನ್ನೂ ಎಲ್ಲವನ್ನೂ ಅಯೋಮಯಳಾಗಿ ನೋಡುತ್ತಾ ನಿಂತಿದ್ದಳು ಸರೆಯು. ಬಿರುಗಾಳಿಯಂತೆ ಮನೆ ಒಳಗೆ ಬಂದ ಸುಷ್ಮಾ ಎದುರಿಗೆ ಕಂಡ ಬೋಜಮ್ಮನನ್ನು ನೋಡಿ, ನಂಗೊಂದು ಲೋಟ ಕಾಫಿ ತಂದುಕೊಡಿ ಎಂದು ಹೇಳುತ್ತಾ ಸೀದಾ ತನ್ನ ಕೋಣೆಯ ಒಳಗೆ ಹೋದಳು. ಹತ್ತು ನಿಮಿಷದ ನಂತರ ಪೊನ್ನಿ ಸುಷ್ಮಾಳ ರೂಮಿಗೆ ಬಂದಾಗ ರೂಮಿನ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಸುಷ್ಮಾ ಅಳುತ್ತಾ ಕುಳಿತಿದ್ದಳು. ಕಾಫಿ ತಗೊಳ್ಳಿ ಎಂಬ ಪೊನ್ನಿಯ ದನಿ ಕೇಳಿ ಸುಷ್ಮಾ, ನೀನ್ಯಾಕೆ ತಂದೆ ಕಾಫಿನ? ನನ್ನ ಕಣ್ಮುಂದೆ ಬರಬೇಡ ಅಂತ ಹೇಳಿದ್ದೀನಿ ತಾನೆ ಎಂದು ಕಾಫಿ ಕಪ್ ನೆಲದ ಮೇಲೆ ಬಿಸಾಡಿದಳು.
ನನ್ನ ಮೇಲೆ ಯಾಕೆ ಕೋಪ ತೋರಿಸ್ತೀರಾ? ತಪ್ಪ್ಯಾರ್ದೋ ಅವ್ರನ್ನ ಸುಮ್ಮನೆ ಬಿಡೋದು, ನಮ್ಮಂಥ ಬಡವ್ರ ಮೇಲೆ ಕೋಪ ತೋರಿಸೋದು ಎಂದು ಗೊಣಗುತ್ತಾ ಹೋದಳು ಪೊನ್ನಿ. ಅವಳು ರೂಮಿನ ಹೊಸಿಲು ದಾಟಿದ ಕೂಡಲೇ ದಬ್ಬೆಂದು ಬಾಗಿಲು ಹಾಕಿದಳು ಸುಷ್ಮಾ. ಸಣ್ಣ ನುಟ್ಟಿಸಿರು ಬಿಟ್ಟು ಹಾಸಿಗೆ ಮೇಲೆ ದೊಪ್ಪನೆ ಕುಕ್ಕರಿಸಿ ಡನ್ ಎಂಬ ಮೆಸೇಜ್ ಸುಮಂತನಿಗೆ ಕಳಿಸಿದಳು. ಏನು ನಡೀತಾ ಇದೆ ಇಲ್ಲಿ? ಈ ಪ್ರಮೀಳಾ ಯಾರು? ನನ್ನನ್ನು ಇವತ್ತು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ? ನನ್ನ ಅಪ್ಪಯ್ಯ ನಿಮ್ಗೆ ಹೇಗೆ ಪರಿಚಯ? ನನ್ನ ಫ್ರೆಂಡ್ ನಿಮ್ಗೆ ಹೆಂಗೆ ಪರಿಚಯ? ಅವಳ ಅಪ್ಪಯ್ಯಂಗೆ ಯಾಕೆ ಫೋನ್ ಮಾಡಿದ್ಲು? ಪ್ರಶ್ನೆಗಳ ಸರಮಾಲೆಯನ್ನೇ ಹರಿಯ ಬಿಟ್ಟಳು ಸು ಸರೆಯು. ಹೋ ಹೋ ಹೋ, ಹೋಲ್ಡ್ ಆನ್ ಹೋಲ್ಡ್ ಆನ್, ನಿನ್ನ ಎಲ್ಲ ಪ್ರಶ್ನೆಗೆ ಉತ್ತರ ಹೇಳೋಕೆ ಅಂತಲೇ ಇಲ್ಲಿ ಕರ್ಕೊಂಡು ಬಂದಿರೋದು. ಮತ್ತು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸುಮಂತ್ ಕೊಡ್ತಾನೆ ಎಂದವ ತನ್ನ ವಾಚ್ ಕಡೆ ನೋಡಿ, ಪ್ರಮೀಳಾ ಬರೋ ಹೊತ್ತಾಯ್ತು ಸುಮಂತ್, ನಾನು ಹೊರಡ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟ ಸುಶಾಂತ್. ಸುಶಾಂತ್ ಅಲ್ಲಿಂದ ಹೋದ ಮೇಲೆ ಅಲ್ಲಿಯೇ ಇದ್ದ ಕುರ್ಚಿಯ ಕಡೆ ನಡೆದು ಕುಳಿತ ಸುಮಂತ್. ತುಂಬ ದೊಡ್ಡ ಕಥೆನೇ ಇದೆ ಸರಿಯು, ಇವತ್ತು ಎಲ್ಲ ವಿಷಯ ನಿನಗೆ ಹೇಳಬೇಕು ಅಂತಲೇ ಕರ್ಕೊಂಡು ಬಂದಿರೋದು. ಲಕ್ಷ್ಮಿ ಕೂಡ ಅಲ್ಲಿಯೇ ಇದ್ದ ಕುರ್ಚಿಯ ಮೇಲೆ ಕುಳಿತಳು. ಸುಶಾಂತ್ ಸುಷ್ಮಾ ವಿಷಯನ ಆಮೇಲೆ ಹೇಳ್ತೀನಿ, ಮೊದಲು ನಮ್ಮಿಬ್ಬರ ವಿಷಯನ ಕ್ಲಿಯರ್ ಮಾಡಿಬಿಡ್ತೀನಿ ಎಂದ ಸುಮಂತನ ಮಾತು ಕೇಳಲು ಆಸಕ್ತಿಯಿಂದ ಕುಳಿತಳು ಸರಿಯು. ನಿನ್ನ ಗೆಳತಿ ಗೀತಾ ನನ್ನ ಸ್ನೇಹಿತ ಅಜಿತ್ನ ತಂಗಿ. ನಾನು ಅಜಿತ್ ಒಟ್ಟಿಗೆ ಎಂ ಬಿ ಎ ಮಾಡಿದ್ದು. ಒಂದ್ಸಾರಿ ಗೀತಾ ನೋಡೋದಕ್ಕೆ ಅಂತ ನಾನು ಅಜಿತ್ ಇಬ್ಬರು ನಿಮ್ಮ ಕಾಲೇಜಿಗೆ ಬಂದಿದ್ವಿ. ಅವತ್ತು ನಿಮ್ಮ ಕಾಲೇಜಲ್ಲಿ ನಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನೋ ಟಾಪಿಕ್ ಬಗ್ಗೆ ಚರ್ಚೆ ನಡೀತಾ ಇತ್ತು. ವಿಷಯ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸೊ ಅಲ್ಲೇ ಕೂತು ಚರ್ಚಾ ಸ್ಪರ್ಧೆ ನೋಡ್ತಾ ಇದ್ವಿ. ಅದರಲ್ಲಿ ನೀನು ವಿಷಯ ಮಂಡಿಸಿದ ರೀತಿ, ನಿನ್ನ ಕಾನ್ಫಿಡೆನ್ಸ್, ವಿಷಯದ ಮೇಲೆ ನಿನಗಿದ್ದ ಹಿಡಿತ ಎಲ್ಲ ನನ್ನನ್ನು ತುಂಬ ಸೆಳೀತು. ಅವತ್ತು ನಾನು ನಿನ್ನನ್ನು ನೋಡ್ತಾನೆ ಕಳೆದು ಹೋಗ್ಬಿಟ್ಟೆ ಎಂದ ಸುಮಂತ್ ಸರಿಯು ಕಡೆ ನೋಡಿದ. ಆದರೆ ಆ ಚರ್ಚೆ ನಡೆದಿದ್ದು ಮೂರು ವರ್ಷದ ಹಿಂದೆ, ನಾನು ಫಸ್ಟ್ ಬಿ ಬಿ ಎಮ್ಮಲ್ಲಿದ್ದಾಗ ಹೇಳಿದಳು ಸರಿಯು. ಹ್ಞೂ, ನಾನು ನಿನ್ನನ್ನು ನೋಡಿದ್ದು ಮೂರು ವರ್ಷದ ಕೆಳಗೆ ಎಂದವ ಒಂದು ಕ್ಷಣ ಬಿಟ್ಟು, ಅದಾದಮೇಲೆ ನಿನ್ನ ನೋಡೋದಕ್ಕೋಸ್ಕರನೇ ನಿನ್ನ ಕಾಲೇಜ್ ಹತ್ರ ಬರ್ತಾ ಇದ್ದೆ. ನಿನ್ನ ಪರಿಚಯ ಮಾಡ್ಕೊಳ್ಬೇಕು, ನಿನ್ನ ಸ್ನೇಹ ಸಂಪಾದಿಸಬೇಕು, ಆಮೇಲೆ ನನ್ನ ಪ್ರೀತಿನ ನಿನ್ನ ಮುಂದೆ ಹೇಳ್ಕೊಳ್ಬೇಕು ಅಂದ್ಕೊಂಡಿದ್ದೆ. ಆದರೆ ಗೀತಾ ಜೊತೆ ಮಾತಾಡಿದಾಗ ನೀನು ಪ್ರೇಮ ವಿವಾಹಕ್ಕೆ ವಿರೋಧಿ ಅಂತ ಗೊತ್ತಾಯಿತು. ನೀನು ಯಾವುದೇ ಕಾರಣಕ್ಕೂ ಪ್ರೇಮ ವಿವಾಹ ಮಾಡ್ಕೊಳ್ಳೋದಿಲ್ಲ, ಮನೇಲಿ ನೋಡಿದ ಹುಡುಗನ್ನೇ ಮದುವೆ ಆಗೋದು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಾ ಅಂತ ಕೂಡ ಗೊತ್ತಾಯಿತು. ಹಾಗಾಗಿ ನೀನು ಓದ್ ಮುಗಿದ ಮೇಲೆ ಸಂಪ್ರದಾಯಬದ್ಧವಾಗಿ ಹುಡುಗಿ ಮನೆಗೆ ಬಂದು ಹೆಣ್ಣು ಕೇಳಿ ಮದುವೆ ಆಗೋಣ ಅಂತ ಅಂದ್ಕೊಂಡೆ ಎಂದು ನಿಲ್ಲಿಸಿದ ಸುಮಂತ್.
ನನ್ನ ಅಪ್ಪ ಅಮ್ಮ ಪ್ರೀತ್ಸ್ ಮದುವೆ ಆದವರು. ಮನೆಯವ್ರನ್ನ ಒಪ್ಸೋಕ್ಕಾಗದೆ ಓಡ್ ಬಂದು ಮದುವೆ ಆಗಿದ್ದರು. ಅದರ ಫಲವಾಗಿ ನಮಗೆ ಬಂಧುಗಳೇ ಇರಲಿಲ್ಲ. ಈ ಕಡೆ ಅಮ್ಮಂತವ್ರ ಮನೆಯವರು ನಮ್ಮನ್ನು ಸೇರಿಸ್ಕೊಳ್ಳಿಲ್ಲ, ಆ ಕಡೆ ಅಪ್ಪನ ಮನೆಯವರು ನಮ್ಮನ್ನು ದೂರ ಇಟ್ಟರು. ಅಮ್ಮ ಹೋದಾಗ ಕೂಡ ನಮಗೆ ನಮ್ಮೋರು ಅಂತ ಹೇಳ್ಕೊಳ್ಳೋರು ಯಾರೂ ಇರಲಿಲ್ಲ. ನಮ್ಮ ಕಣ್ಣೀರು ಒರೆಸೋರೇ ಯಾರೂ ಇರಲಿಲ್ಲ. ಬಂಧು ಬಳಗಗಳನ್ನು ದೂರ ಮಾಡೋ ಪ್ರೇಮ ವಿವಾಹ ನನಗೆ ಬೇಡ ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೆ. ಅಪ್ಪಯ್ಯ ಯಾರ ಜೊತೆಗೆ ನನ್ನ ಮದುವೆ ಅಂತ ನಿಶ್ಚಯ ಮಾಡ್ತಾರೋ ಅವ್ರ ಜೊತೆಗೆ ನಾನು ಮದುವೆ ಆಗೋದು ಅನ್ನೋದನ್ನು ನಾನು ನಿರ್ಧಾರ ಮಾಡಾಗಿತ್ತು. ಅದನ್ನೇ ಪಾಲಿಸದೆ ಕೂಡ ಎಂದಳು ಸರಯು ತನ್ನ ನಿರ್ಧಾರಕ್ಕೆ ಕಾರಣ ತಿಳಿಸುತ್ತಾ. ನಾನು ನಿನ್ನ ಇಷ್ಟಪಡ್ತಿದ್ದನ್ನು ನಮ್ಮನೇಲಿ ಅಪ್ಪಾಜಿನ ಬಿಟ್ಟು ಇನ್ನೆಲ್ಲರಿಗೂ ಹೇಳಿದ್ದೆ. ಎಲ್ಲರೂ ನನ್ನ ಪ್ರೀತಿಗೆ ಬೆಂಬಲ ಕೊಟ್ಟಿದ್ದರು. ಆದರೆ ಎಂದವನ ಗಂಟಲು ಬಿಗಿದು ಬಂದಿತ್ತು. ಅಲ್ಲಿಯೇ ಇದ್ದ ಲಕ್ಷ್ಮಿ ಸುಮಂತನ ಬೆನ್ನ ಮೇಲೆ ಕೈಯಾಡಿಸಿ ಸಮಾಧಾನ ಮಾಡಿದರು. ನಾವು ಅಂದ್ಕೊಳ್ಳೋದೇ ಒಂದು, ಆದರೆ ಆಗೋದೇ ಒಂದು. ಎರಡು ವರ್ಷದ ಕೆಳಗೆ ಒಂದು ಆಕ್ಸಿಡೆಂಟಲ್ಲಿ ಅಣ್ಣ ಅತ್ತಿಗೆ ಇಬ್ಬರು ಹೋಗ್ಬಿಟ್ರು. ಅದೇ ಆಘಾತದಿಂದ ಅಮ್ಮನ ಆರೋಗ್ಯ ಕೂಡ ಎಂದು ನಿಟ್ಟುಸಿರಿಟ್ಟನು. ಒಂದು ಕ್ಷಣ ಸುಧಾರಿಸಿಕೊಂಡ ಸುಮಂತ್, ಅಣ್ಣ ಅತ್ತಿಗೆ ಹೋದ್ಮೇಲೆ ನಾನು ಇಲ್ಲಿ ಗೋಜಲುಗಳಲ್ಲೇ ಸಿಗ್ ಸಿಕ್ಕಾಕೊಂಡ್ಬಿಟ್ಟೆ. ಹಾಗಾಗಿ ನಿನ್ನ ಕಾಲೇಜಿನ ಕಡೆ ಕೂಡ ಬರೋಕ್ಕಾಗಲಿಲ್ಲ. ಹಾಗೂ ಹೀಗೂ ಒಂದು ವರ್ಷ ಕಳೆದೇ ಹೋಯಿತು. ನಿನ್ನ ನೆನಪು ತುಂಬ ಕಾಡೋಕ್ಕೆ ಶುರುವಾಗಿ ನಾನು ನಿನ್ನ ನೋಡಲೇಬೇಕು ಅನ್ನಿಸ್ದಾಗ ಅಜಿತನ ಜೊತೆ ನಿನ್ನ ಕಾಲೇಜ್ ಹತ್ರ ಬಂದೆ. ಅವತ್ತು ನಿನ್ನಪ್ಪ ಕೂಡ ನಿನ್ನ ನೋಡೋದಕ್ಕೆ ಬಂದಿದ್ದರು. ಗೀತಾ ಜೊತೆ ಮಾತಾಡ್ಬೇಕಾದ್ರೆ ಗೊತ್ತಾಯಿತು ಅವರು ನಿನ್ನ ಮದುವೆ ವಿಷಯ ಮಾತಾಡೋಕ್ಕೆ ಬಂದಿದ್ದಾರೆ ಅಂತ. ನೀನು ಮದುವೆಗೆ ಒಪ್ಪಿದ್ದೆ, ಆದರೆ ಓದ್ ಮುಗಿದ ಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿದ್ಯಾ ಅಂತ ಕೂಡ ಗೊತ್ತಾಯಿತು. ಆ ಸಮಯದಲ್ಲಿ ನಿನ್ನ ತಂದೆ ಹತ್ರ ಹೋಗಿ ನಿನ್ನ ನಮ್ಮ ಪ್ರೀತಿ ವಿಷಯ ಮಾತಾಡೋ ಸ್ಥಿ ಪರಿಸ್ಥಿತಿಲಿ ನಾನಿರಲಿಲ್ಲ. ಮತ್ತು ನನ್ನ ಪ್ರೀತಿ ಬಗ್ಗೆ ನಿನಗೆ ಹೇಳಿದ್ರೆ ನೀನು ಅರ್ಥ ಮಾಡ್ಕೊಳ್ತೀಯ ಅನ್ನೋ ನಂಬಿಕೆನೂ ಇರಲಿಲ್ಲ. ಮನೇಲಿ ಅಣ್ಣ ಅತ್ತಿಗೆ ಸಾವು, ಅಮ್ಮನ ಅನಾರೋಗ್ಯ, ಇದ್ದಕ್ಕಿದ್ದ ಹಾಗೆ ಉಪ್ ಅಪ್ಪುವಿನ ಬೆಳವಣಿಗೆಯಲ್ಲಿ ಸಮಸ್ಯೆ ಕಾಣಿಸಿದ್ದು, ಸುಶಾಂತ್ ಸುಷ್ಮಾ ಅವರ ಮಧ್ಯೆ ಇದ್ದ ವಿರಸ, ಇದೆಲ್ಲದರ ಮಧ್ಯ ನನ್ನ ಪ್ರೀತಿಗೋಸ್ಕರ ಹೋರಾಡ್ತಾ ಕೂರೋದಕ್ಕೆ ಸಾಧ್ಯ ಇಲ್ಲ ಅನ್ನಿಸ್ಬಿಡ್ತು. ಹಾಗಾಗಿ ನನ್ನ ಹಣೆಯಲ್ಲಿ ನಿನ್ನ ಹೆಸರು ಬರ್ದಿಲ್ಲ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಒಂದಿನ ಹಳೆ ಫೈಲ್ಗಳನ್ನ ನೋಡ್ತಾ ಇರಬೇಕಾದ್ರೆ ಒಂದು ಲೆಟರು ಜೊತೆಗೆ ಒಂದು ಫೋಟೋ ಸಿಕ್ತು. ಆ ಲೆಟರ್ ನನ್ನ ಸೋದರತ್ತೆ, ಅಂದರೆ ನನ್ನ ಅಪ್ಪನ ತಂಗಿ ರಾಜೇಶ್ವರಿ ದೇವಿಯವ್ರದ್ದು. ಅವರು ರಾಮಕೃಷ್ಣ ಅನ್ನೋರನ್ನ ಪ್ರೀತಿಸಿ ಮನೆಯವರ ಒಪ್ಪಿಗೆ ವಿರುದ್ಧ ಅವರನ್ನೇ ಮದುವೆಯಾಗಿ ಅವರಿಬ್ಬರು ಜೊತೆಯಾಗಿ ಇರೋ ಒಂದು ಫೋಟೋನ ಜೊತೆಗೆ ಒಂದು ಕ್ಷಮಾಪಣೆ ಪತ್ರನ ಕಳಿಸಿದ್ರು ಎಂದ ಸುಮಂತ್. ಅಂದರೆ ನನ್ನ ಅಪ್ಪ ಅಮ್ಮ? ಅಚ್ಚರಿ ಹಾಗೂ ಅಪನಂಬಿಕೆಯಿಂದ ಕೇಳಿದಳು ಸರಯು.
ಅಣ್ಣಯ್ಯ, ನಾವು ಬಿಟ್ಟು ಬಾಣ ಗುರಿ ತಲುಪಿದೆ. ಸುಷ್ಮಾ ಮನೆಗೆ ಬಂದ್ಲಂತೆ. ಬಂದ ಮೇಲೆ ರೂಮಲ್ಲಿ ಇರೋದನ್ನೆಲ್ಲ ಚಲ್ಲಾಪಿಲ್ಲಿ ಮಾಡಿ ಹಾಕ್ಬಿಟ್ಲಂತೆ, ಮಾಯಾ ಉತ್ಸಾಹದಿಂದ ಹೇಳಿದಳು. ಸಾಕು ಸಾಕು, ಇಷ್ಟೊಂದು ಉತ್ಸಾಹ ಯಾವುದಕ್ಕೆ? ಮೊದಲು ತಪ್ಪು ಮಾಡೋದು, ಆಮೇಲೆ ಆ ತಪ್ಪಿನ ಮೇಲೆ ತಿಪ್ಪೆ ಸಾರಿಸೋದು, ಇದೇ ಆಗೋಯ್ತು ನಿಂದು. ಮೊದಲು ಆ ಅಪ್ಪು ಕಡೆ ಗಮನ ಕೊಡು, ಜೊತೆಗೆ ಆ ಗಿರ್ಜಮ್ಮನ ಕಡೆ ಕೂಡ ಗಮನ ಇರಲಿ. ನಿನಗೆ ನಿನ್ನ ಪ್ರೀತಿ ಬೇಕು ಅಂದರೆ ನಾನು ಹೇಳ್ದ ಹಾಗೆ ಕೇಳಲೇಬೇಕು, ಬೇರೆ ದಾರಿನೇ ಇಲ್ಲ, ಬೆದರಿಸುವ ದನಿಯಲ್ಲಿ ಹೇಳಿದ ಅಣ್ಣಯ್ಯ. ಅಣ್ಣಯ್ಯ ಪ್ಲೀಸ್, ನಾನು ನೀನು ಹೇಳ್ದಾಗೆಲ್ಲ ಕೇಳ್ತೀನಿ, ಅಪ್ಪು ಕಡೆ ಗಮನನೂ ಕೊಡ್ತೀನಿ, ಗಿರ್ಜಮ್ಮನ ಮೆಡಿಸಿನ್ ಕೂಡ ಬದಲಾಯಿಸ್ತೀನಿ. ಆದರೆ ಪ್ಲೀಸ್, ಅವನಿಲ್ಲದೆ ನಾನು ಬದುಕೋಕ್ಕಾಗೋಲ್ಲ, ಅವನಿಗೇನು ಮಾಡಬೇಡ, ನನ್ನ ಪ್ರೀತಿ ಎನ್ನುತ್ತಿರುವಂತೆಯೇ ಕಾಲ್ ಕಟ್ಟಾಗಿತ್ತು. ನಾನು ಸ್ವಲ್ಪ ಜೋಯಿಸ್ ಹತ್ರ ಹೋಗಿ ಬರ್ತೀನಿ, ಅವರು ಸರಿಯು ಜಾತಕ ತಂದು ತೋರಿಸೋದಕ್ಕೆ ಹೇಳಿದ್ದಾರೆ. ಹಾಗೆ ಅವಳು ಎಷ್ಟು ದಿನದಲ್ಲಿ ವಾಪಸ್ ಬರ್ತಾಳೆ ಅನ್ನೋದನ್ನು ಕವಡೆ ನೋಡಿ ಹೇಳ್ತೀನಿ ಅಂತಲೂ ಹೇಳಿದ್ದಾರೆ ಎಂದು ಹೇಳಿ ಸರಯುವಿನ ಜಾತಕ ಕೈಯಲ್ಲಿ ಹಿಡಿದು ಹೊರಟರು ರಾಮಕೃಷ್ಣಯ್ಯ. ಓಹೋ, ಆ ಸುಪನಾತಿ ಜಾತಕ ಬೇರೆ ತೋರಿಸ್ಬೇಕಾ? ಅವಳ ಬಗ್ಗೆ ಕೇಳೋದಕ್ಕೆ ಇನ್ನೊಂದಿಷ್ಟು ದಕ್ಷಿಣೆ ಬೇರೆ ದಂಡ, ಅದೊಂದಷ್ಟು ಕೊಟ್ಟು ಬನ್ನಿ ಆ ಜೋಯಿಸ್ರಿಗೆ. ಹೋದ ವಾರ ಕೂಡ ಹೋಗಿದ್ರಿ, ಕವಳ ಹಾಕಿ ಅವಳು ಕ್ಷೇಮವಾಗಿದ್ದಾಳೆ ಅಂತ ಹೇಳಿದ್ರು ಅಂದ್ರಿ. ಕ್ಷೇಮವಾಗಿದ್ದ ಏನು ಮಾಡ್ತಾಳೆ? ಚೆನ್ನಾಗೇ ಇರ್ತಾಳೆ, ಅವಳಿಗೇನು ದೊಡ್ಡ ರೋಗ ಬರಲ್ಲ. ನಮ್ಮ ಮುಖಕ್ಕೆ ಮಸಿ ಬಳ್ದು ಹೋಗಿದ್ದಾಳಲ್ಲ, ಆ ಅವಮಾನ ಅನುಭವಿಸೋದಕ್ಕೆ ಅಂತಲೇ ನಾವಿದೀವಲ್ಲ, ಒಂದಿಷ್ಟು ಸಾಲದ ಹೊರೆ ಬೇರೆ. ನಾಗಮ್ಮನ ಮಾತು ಇನ್ನೂ ಸಾಗಿರುವಂತೆಯೇ ರಾಮಕೃಷ್ಣಯ್ಯ ಅದನ್ನು ನಿರ್ಲಕ್ಷಿಸಿ ಹೊರಗೆ ಹೊರಟರು. ರಾಮಕೃಷ್ಣಯ್ಯ ಮನೆಯಿಂದ ಹೊರಗೆ ಹೊರಟೊಡನೆ ಪ್ರಶಾಂತನಿಗೆ ಸುದ್ದಿ ಮುಟ್ಟಿತ್ತು. ಥತ್, ನಮ್ಮ ಮಾವಂಗೆ ಬುದ್ಧಿ ಇಲ್ಲ, ವಾರ ವಾರ ಆ ಜೋಯಿಸ್ರ ಮನೆಗೆ ಹೋಗ್ತಾನೆ, ದಕ್ಷಿಣೆ ಕೊಡ್ತಾನೆ, ಶಾಸ್ತ್ರ ಕೇಳ್ತಾನೆ. ಕವಡೆ ಶಾಸ್ತ್ರದಿಂದ ಎಲ್ಲ ಹೆಣ್ಣು ಸಿಗೋ ಹಂಗಿದ್ರೆ ನಮ್ಮ ಮನೆ ತುಂಬ ಹೆಣ್ಗಳ ಲೈನೇ ಇರ್ತಿತ್ತು ಎಂದು ಗಹಿಗಹಿಸಿ ನಕ್ಕ ಪ್ರಶಾಂತ, ಹೋಗಲಿ ಬಿಡಿ, ಆ ಮುದಿಯಂಗೆ ಅದೊಂದು ಚಟ, ನೀವು ಅವನ ಹಿಂದೆ ಹೋಗೋದೇನು ಬೇಡ ಎಂದು ಹೇಳಿದ. ಜೋಯಿಸ್ರೆ ತಗೊಳ್ಳಿ, ಇದು ನಮ್ಮ ಸರಿಯೂ ಜಾತಕ ಎಂದವರ ಹಿಂದೆ ಯಾರಾದರೂ ಇದ್ದಾರೇನೋ ಎಂದು ನೋಡಿದರು ಜೋಯಿಸರು. ಪ್ರಶಾಂತನ ಚೇಲಾಗಳು ಯಾರೂ ಕಾಣದೇ ಇದ್ದಾಗ, ಫೋನ್ ತಗೊಳ್ಳಿ, ಮೊದಲನೇ ರೂಮ್ನಲ್ಲಿ ನೆಟ್ವರ್ಕ್ ಚೆನ್ನಾಗಿ ಸಿಗುತ್ತೆ ಎಂದು ಹೇಳಿ ತಮ್ಮ ಮೊಬೈಲ್ ಕೊಟ್ಟು ಕಳಿಸಿದರು. ರಾಮಕೃಷ್ಣಯ್ಯ ಯಾವುದೋ ನಂಬರ್ಗೆ ಕರೆ ಮಾಡಲು ಎರಡೇ ರಿಂಗಿಗೆ ಕರೆ ಸ್ವೀಕೃತವಾಯಿತು. ಏನು ಯೋಚನೆ ಮಾಡಬೇಡಿ ಅಂಕಲ್, ಸರಯು ಆರಾಮಾಗಿದ್ದಾಳೆ, ಇವತ್ತು ನಿಮ್ಮ ವಾಯ್ಸ್ ಕೇಳಿಸ್ಕೊಂಡಿದ್ದಾಳೆ, ಸದ್ಯದಲ್ಲೇ ಕಾಲ್ ಕೂಡ ಮಾಡ್ತಾಳೆ, ಯೋಚನೆ ಮಾಡಬೇಡಿ ಎಂದಳು ಗೀತಾ ಅತ್ತ ಕಡೆಯಿಂದ. ಜೋಯಿಸರಿಗೆ ಫೋನ್ ಹಿಂದಿರುಗಿಸಿದ ರಾಮಕೃಷ್ಣಯ್ಯ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಜೋಯಿಸ್ರೇ ಎಂದರು. ಅಯ್ಯೋ, ಉಪಕಾರ ಏನು ಬಂತು, ಒಂದು ಹೆಣ್ಮಗು ಜೀವನ ಕಾಪಾಡಿದ ಪುಣ್ಯ ನಿಮ್ಮಿಂದ ನನಗೆ ಸಿಗ್ತಾ ಇದೆ. ಸರಿ ಸರಿ, ನೀವಿನ್ನು ಹೊರಡಿ, ಯಾರಾದರೂ ಬಂದರೆ ತೊಂದರೆ ಆಗುತ್ತೆ ಎಂದು ಹೇಳಿ ಅವಸರದಿಂದ ಅವರನ್ನು ಕಳಿಸಿದರು ಜೋಯಿಸರು.
ಅಂದರೆ ನನ್ನಮ್ಮ? ಗೊಂದಲದಿಂದ ಕೇಳಿದಳು ಸರಿಯು. ಹ್ಞೂ ಹೌದು, ನಿನ್ನಮ್ಮ ನನ್ನ ಸೋದರತ್ತೆ. ಅಂದರೆ ನನ್ನ ತಂದೆ ಜೊತೆಗೇನೆ ಅವರ ರಕ್ತ ಹಂಚ್ಕೊಂಡು ಹುಟ್ಟಿದೋರು ರಾಜೇಶ್ವರಿ ದೇವಿ. ನೀನೀಗ ಇರೋದು ನಿನ್ನ ಅಮ್ಮನ ತವರು ಮನೆಯಲ್ಲಿ, ಅಂದರೆ ನಿನ್ನದೇ ಮನೆಯಲ್ಲಿ. ಹೇಳಿದವನ ಮಾತನ್ನು ಅರಗಿಸಿಕೊಳ್ಳಲಾಗದೆ ಗರಬಳೆದವಳಂತೆ ಕುಳಿತಿದ್ದಳು ಸರಿಯು. ಅಷ್ಟರಲ್ಲಿ ಸುಮಂತನ ಫೋನ್ ರಿಂಗಾಗತೊಡಗಿತ್ತು. ಪರದೆ ಮೇಲೆ ಇದ್ದಿದ್ದು ಮಾಯಾಳ ಹೆಸರು. ಫೋನ್ ರಿಸೀವ್ ಮಾಡಿದ ಕೂಡಲೇ, ಸುಮಂತ್, ನೀನು ನಿನ್ನ ಸ್ನೇಹಿತರ ಜೊತೆ ಹೋಗಲಿಲ್ವಾ ಎಂದು ಕೇಳಿದಳು. ಇಲ್ಲ, ಹೊರಟಿದ್ದೆ. ಅಷ್ಟರಲ್ಲಿ ಸುಷ್ಮಾ ಸುಶಾಂತ್ ಹಾಸ್ಪಿಟ್ಲ್ ಹತ್ರ ಜಗಳ ಮಾಡಿಕೊಂಡು ಇಬ್ಬರೂ ಒಂದೊಂದು ಕಡೆ ಹೊರಟು ಹೋದರು ಅಂತ ಲಕ್ಷ್ಮಿ ಫೋನ್ ಮಾಡಿದ್ಲು. ಅದಕ್ಕೆ ಲಕ್ಷ್ಮಿ ಮತ್ತು ಸರಿಯು ಇಬ್ಬರನ್ನೂ ಮನೆಗೆ ವಾಪಸ್ ಕರ್ಕೊಂಡು ಹೋಗೋಣ ಅಂತ ಹಾಸ್ಪಿಟ್ಲ್ ಹತ್ರ ಬಂದೆ ಎಂದ ಸುಮಂತ್. ಫೋನಿಟ್ಟ ಕೂಡಲೇ ಸರಿಯು ಕಡೆಯಿಂದ ಬಾಣದಂತೆ ತೂರಿ ಬಂದ ಮೊದಲ ಪ್ರಶ್ನೆ, ಮಾಯಾ ಯಾರು? ನೀವು ಅವಳನ್ನು ಮದುವೆ ಆಗ್ತಿರೋದು ಯಾಕೆ? ಉತ್ತರ ಏನು ಅಂತ ತಿಳಿಯೋ ಕುತೂಹಲ ನಿಮಗೂ ಇದೆ ಅಲ್ವಾ? ಇದಕ್ಕುತ್ತರ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಲ್ವಾ? ಕಥೆ ಇಷ್ಟ ಆಗ್ತಾ ಇದ್ದರೆ ಕಥೆನ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು.